ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಓಂ ಶ್ರೀ ದೇವರ ದಾಸಿಮಯ್ಯ ನಮಃ. ವಿಶ್ವಮಾನ್ಯ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಒಂದು ಸಾವಿರದ ನಲವತ್ತಾರನೆಯ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ನಾನು ನಿಮಗೆ ಇಲ್ಲಿ ತಿಳಿಸಲಿದ್ದೇನೆ. ಮೊದಲನೇ ದಿನ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಐದು ಗಂಟೆಗೆ ಈ ಜಯಂತ್ಯೋತ್ಸವದ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಶಾಂತವೀರ ದೇವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೋಡವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಪ್ರದೀಪ್ ಸಂಘ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ, ಜಿಲ್ಲಾ ಘಟಕ ಕಲಬುರ್ಗಿ ಅವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಹಲವು ಅತಿಥಿಗಳು ಭಾಗಿಯಾಗಲಿದ್ದಾರೆ. ಅದರ ಜೊತೆಗೆ ಅಧ್ಯಕ್ಷತೆಯನ್ನ ಶ್ರೀ ಶಿವಪುತ್ರಪ್ಪ ಡಾವರ್ಗಾಂವ್, ಅಧ್ಯಕ್ಷರು, ಶ್ರೀ ದೇವರ ದಾಸಿಮಯ್ಯ ಟ್ರಸ್ಟ್ ಕಮಲಾಪುರ್ ಇವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಎರಡನೇ ದಿನ ಅಂದರೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರ ಇಪ್ಪತ್ತೈದು ಶುಕ್ರವಾರ ಸಂಜೆ ಏಳು ಗಂಟೆಗೆ ಧಾರ್ಮಿಕ ನುಡಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದರ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಡಾಕ್ಟರ್ ಜ್ಞಾನರಾಜ ಮಹಾರಾಜರು, ಶ್ರೀ ಮಾಣಿಪ್ರಭು ಸಂಸ್ಥಾನ, ಮಾಣಿಕ್ ನಗರ, ಹುಮ್ನಾಬಾದ್ ಇವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರ ಇಪ್ಪತ್ತೈದು ಶನಿವಾರ ಸಂಜೆ ಏಳು ಗಂಟೆಗೆ ಅತ್ಯಂತ ವಿಶೇಷವಾದಂತಹದ್ದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದುವೇ ರಸಮಂಜರಿ ಕಾರ್ಯಕ್ರಮ. ಇದನ್ನು ನವರಸ ಕಲಾಲೋಕ ತಂಡ ಬೀದರ್, ವೈಜನಾಥ್ ಸಜ್ಜನ್ ಶೆಟ್ಟಿ ತಂಡದವರಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಶನಿವಾರ ಸಂಜೆ ಏಳು ಗಂಟೆಗೆ ಧಾರ್ಮಿಕ ನುಡಿ ಕಾರ್ಯಕ್ರಮ ಇದೆ. ಇದರ ಸಾನ್ನಿಧ್ಯವನ್ನು ಶ್ರೀ ನಾಗಯ್ಯ ಸ್ವಾಮಿ ಕೋಡಿಮಠವರು ವಹಿಸಿಕೊಳ್ಳಲಿದ್ದಾರೆ. ಧಾರ್ಮಿಕ ನುಡಿ ಸೇವೆಯನ್ನ ವಿಶೇಷವಾದಂತ ವ್ಯಕ್ತಿಯಾದ ಶ್ರೀ ಆನಂದ್ ಶಾಸ್ತ್ರಿ ಬೀರೂರ್ ಸೋಲಾಪುರ್ ಇವರು ನಡೆಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸಂಜೆ ಧಾರ್ಮಿಕ ನುಡಿ ಕಾರ್ಯಕ್ರಮವನ್ನ ಶ್ರೀ ಆನಂದ್ ಶಾಸ್ತ್ರಿ ಬೀರೂರ್ ಇವು ಸೋಲಾಪುರ್ ಇವರು ನಡೆಸಿ ಕೊಡಲಿದ್ದಾರೆ. ಅದೇ ರೀತಿಯಾಗಿ ಒಂದು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದು ಮಂಗಳವಾರ ಸಂಜೆ ಏಳು ಗಂಟೆಗೆ ಧಾರ್ಮಿಕ ನುಡಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರು, ಶ್ರೀ ಬಸವಲಿಂಗ ಅವಧೂತ ಆಶ್ರಮ, ಮಲ್ಲಯ್ಯಗಿರಿ, ತಾಲೂಕ ಜಹೀರಾಬಾದ್ ಇವರು ವಹಿಸಿಕೊಳ್ಳಲಿದ್ದಾರೆ. ಅದರ ನಂತರ ಏನು ಅಂತಂದ್ರೆ ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರದ ಪೂಜೆ ಆಗ್ತದೆ. ಅದರ ಜೊತೆಗೆ ಅದೇ ದಿನ ಸಂಜೆ ಎಂಟು ಗಂಟೆಗೆ ಶ್ರೀ ದೇವರ ದಾಸಿಮಯ್ಯನವರ ತೊಟ್ಟಿಲು ಉತ್ಸವ ಕಾರ್ಯಕ್ರಮವನ್ನ ಸಕಲ ಮಹಿಳಾ ಸದ್ಭಕ್ತರು ಕಮಲಾಪುರ್ ಇವರಿಂದ ನೆರವೇರಲಿದೆ. ಅದೇ ರೀತಿಯಾಗಿ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಿಗ್ಗೆ ಏಳು ಗಂಟೆಗೆ ವಿಶೇಷ ಅಭಿಷೇಕ ನಡೀತದೆ. ಅದರ ಜೊತೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಮಹಾಪ್ರಸಾದವನ್ನ ಎಲ್ಲ ಸದ್ಭಕ್ತರಾಗಿ.